ನಮಸ್ಕಾರ ವೀಕ್ಷಕರೇ, ನಾನು ಮೋಹನ್. ಇವತ್ತು ಸಂಖ್ಯಾಶಾಸ್ತ್ರದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಪ್ರತಿಯೊಂದು ಸಂಖ್ಯೆಗೂ ಕೂಡ ಅದರದ್ದೇ ಆದ ವಿಶೇಷತೆ ಇರುತ್ತೆ, ಹಾಗೆ ಅರ್ಥ ಕೂಡ ಇರುತ್ತೆ. ಅಂಥದ್ರಲ್ಲಿ ನಾನು ಇವತ್ತು ಎರಡನೇ ಸಂಖ್ಯೆದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಯಾರ್ಯಾರು ಎರಡು, ಹನ್ನೊಂದು, ಇಪ್ಪತ್ತು ಹಾಗೆ ಇಪ್ಪತ್ತೊಂಬತ್ತು ಈ ಡೇಟಲ್ಲಿ ಯಾರ್ಯಾರು ಬರ್ತಾಗಿರ್ತಾರೋ ಅವರೆಲ್ಲ ಎರಡನೇ ಸಂಖ್ಯೆದ ಪ್ರಭಾವ ಹೊಂದಿರ್ತಾರೆ. ಅಂದರೆ ಎರಡನೇ ಸಂಖ್ಯೆ ಅಧಿಪತಿ ಬಂದು ಚಂದ್ರ. ಇವ್ರ ಕ್ಯಾರೆಕ್ಟರಿಸ್ಟಿಕ್ಸು ಬೈ ಬರ್ತಿಂದನೇ ಇವ್ರಿಗೆ ಬಂದಿರುತ್ತೆ. ಮತ್ತು ಇನ್ನೊಂದು, ಎರಡನೇ ಸಂಖ್ಯೆ ಅಧಿಪತಿ ಚಂದ್ರ ಆದ್ರೂ ಅದ್ರ ಅಧಿಪತಿ ಬಂದು ಶಿವ. ಯಾರ್ಯಾರು ಲಾರ್ಡ್ ಶಿವನ ವರ್ಷಿಪ್ ಮಾಡ್ತಾರೋ ಚಂದ್ರ ಆ ಪ್ಲ್ಯಾನೆಟ್ನ ಮೆಲಿಫಿಕ್ ಎಫೆಕ್ಟ್ಸ್ನ ಕಮ್ಮಿ ಮಾಡ್ಕೊಬೋದು. ಅಂದರೆ ಹಾಗೆ ಅವ್ರ ಆಶೀರ್ವಾದನೂ ಪಡ್ಕೊಬೋದು. ಹಾಗೆ ಇವರು ಚಂದ್ರನಂತೆ ಶಾಂತವಾಗಿರ್ತಾರೆ, ಮೃದು ಸ್ವಭಾವದವರು, ಶಾಂತತೆನೇ ತುಂಬ ಇಷ್ಟಪಡ್ತಾರೆ, ಹಾಗೆ ಭಾವನಾಶೀಲರು ಕೂಡ. ಮತ್ತು ಇನ್ನೊಂದೇನೆಂದರೆ ಇತರರ ಬೇರೆಯವ್ರ ಫೀಲಿಂಗ್ಸ್ನ ಬೇಗ ಅರ್ಥ ಮಾಡ್ಕೊಳ್ತಾರೆ. ಮತ್ತು ಜಾಸ್ತಿ ಶಾಂತಿ ವಾತಾವರಣ ತುಂಬ ಇಷ್ಟಪಡ್ತಾರೆ. ಇನ್ನೊಂದೇನಪ್ಪ ಅಂದರೆ ಯಾರೇ ಬೇಜಾರು ಮಾಡಿದ್ರು ಅವ್ರು ಅವ್ರಿಗೆ ಇವಾಗ ಏನೇ ಒಂದು ಸಿಚುಯೇಷನಲ್ಲಿ ಒಬ್ಬರು ಹರ್ಟ್ ಮಾಡ್ತಾರೆ ಅಂದ್ಕೊಳ್ಳಿ, ಎರಡನೇ ಬರ್ತ್ ನಂಬರ್ ಪೀಪಲ್ಸ್ನ ತುಂಬ ಮನಸ್ಸಿಗೆ ಹಚ್ಕೊಂಬಿಡ್ತಾರೆ. ಯಾಕಂದರೆ ಇವರು ತಾಯಿ ಅಂತೆ, ತಾಯಿ ಕರುಳು ಅಂತ ಹೇಳ್ತೀವಿ, ತಾಯಿ ಅಂತೆ ಸ್ವಭಾವದವ್ರು ಇವರು. ತುಂಬ ತುಂಬ ಟ್ರೀಟ್ ಮಾಡಿದ್ರೆ ತಾಯಿ ಅಂತಲೇ ತುಂಬ ಪ್ರೀತಿ ಕೊಡ್ತಾರೆ. ಹಾಗೆ ಬೇಗ ಇವ್ರಿಗೆ ಹರ್ಟ್ ಮಾಡ್ಕೊಂಬಿಡ್ತಾರೆ ಪೀಪಲ್ಸಿಂದ. ಮತ್ತು ಇನ್ನೊಂದು, ಜಾಸ್ತಿ ಬೇಗ ಇವರು ಎಲ್ಲರನ್ನೂ ನಂಬ್ತಾರೆ. ಒಂದ್ಸಲಿ ಬೇಗ ನಂಬಿ ಮೋಸ ಹೋಗ್ತಾರೆ. ಮೋಸ ಹೋದರೆ ಅದೇ ರೀತಿ ಆ ಸಿಚುಯೇಷನ್ನ ಇವರು ಅದು ಅಂದರೆ ಲೈಕ್ ಡ್ಯಾಮೇಜ್ ಆಗಿರುತ್ತಲ್ಲ, ಮೋಸ ಹೋಗಿರೋ ಸಿಚುಯೇಷನಿಂದ ಹೊರಬರೋಕ್ಕೆ ತುಂಬ ಟೈಮ್ ತೊಗೊತಾರೆ ಇವರು. ಅಂದರೆ ಯಾಕಂದರೆ ಅಷ್ಟು ಮನಸ್ಸಿಗೆ ಹಚ್ಕೊಂಬಿಡ್ತಾರೆ ಇವರು. ಆದರೆ ಚಂದ್ರನಂತೆ ಇವರು ಕೆಲವೊಮ್ಮೆ ಮನೋಭಾವದ ಮನೋಭಾವನೆಯಲ್ಲಿ ಬದಲಾವಣೆ ಆಗುತ್ತೆ. ಅಂದರೆ ಕೆಲವೊಂದು ಸಲ ಸಂತೋಷವಾಗಿರ್ತಾರೆ, ಕೆಲವೊಂದು ಸಲ ಮೌನವಾಗಿರ್ತಾರೆ, ಆ ಥರ. ಇನ್ನೊಂದು, ಇವ್ರ ಕಲೆಯಲ್ಲಿ ತುಂಬ ನಿಪುಣನಾಗಿರ್ತಾರೆ, ತುಂಬ ಇಷ್ಟಪಡ್ತಾರೆ ಕಲೆನ. ಲೈಕ್ ತುಂಬ ಟ್ಯಾಲೆಂಟೆಡ್ ಪರ್ಸನ್ಸ್ ಕೂಡ ಇವರು. ಸಂಗೀತ ಇಷ್ಟ ಇವ್ರಿಗೆ, ಬರವಣಿಗೆಯಲ್ಲಿ ತುಂಬ ಆಸಕ್ತಿ ಇರುತ್ತೆ, like drawings, paintings, something etcetera etcetera. ಹಾಗೆ ಇವ್ರಿಗೆ ತುಂಬ ಆ್ಯಕ್ಟಿಂಗ್ ಅಂದರೆ ಹುಚ್ಚು ಇಸ್ ಆಸೆ ಇರುತ್ತೆ. ಮತ್ತು ಆ್ಯಂಕರ್ ಕೂಡ ಆಗಬೇಕಂತ ತುಂಬ ಆಸೆ ಪಡ್ತಾರೆ. ಹಾಗೆ ಇವರು ತುಂಬ ಮಾತಿನ ಮಲ್ಲರು ಅಂತಲೇ ಹೇಳ್ಬೋದು. ಮತ್ತು ಇವರು ಆ್ಯಂಕ್ರಿಂಗ್ ಫೀಲ್ಡ್ ತುಂಬ ಹೇಳಿ ಮಾಡಿಸಿದ್ದಿದು. ಇನ್ನೊಂದು, ನೀವು ಇದನ್ನು ನೋಡ್ಬೇಕಾದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅಂತ ನಾವು ಎಕ್ಸಾಂಪಲ್ ಕೊಡ್ಬೋದು. Because ಅವರು ಕೂಡ ಬರ್ತ್ ನಂಬರ್ ಟೂ ಆಗಿದೆ, ಆದರೆ ಮಂತ್ ನಂಬರ್ ಸೆವೆನು, because ಅವ್ರು ಜುಲೈಯಲ್ಲಿ ಬಾರ್ನ್ ಆಗಿರ್ತಾರೆ ಮಂತಲ್ಲಿ, ಬಟ್ ಬರ್ತ್ ನಂಬರ್ ಎರಡೇ ಆಗಿರುತ್ತೆ. ಇವು ನೀವು ನೋಡ್ಬಿದ್ದು ನೋಡ್ತಿರ್ಬೋದು ಗೋಲ್ಡನ್ ಸ್ಟಾರ್ ಗಣೇಶ್ ಮೂವೀಸು, ಅವರೆಲ್ಲ ಜಾಸ್ತಿ ಮಾತು, ಡೈಲಾಗ್ಸು, ಮಾತಿನಲ್ಲೇ ಮಳೆ ಬರ್ಸ್ತಾರೆ, ಮಾತಿನಲ್ಲೇ ಬೇರೆಯವ್ರನ್ನ ಇಂಪ್ರೆಸ್ ಮಾಡ್ತಾರೆ, ಆ ಥರ.
ಹಾಗೆ ಇವರು ಎಲ್ಲೇ ಹೋದರೂ ರೆಸ್ಪೆಕ್ಟ್ ಸಿಗಬೇಕು ಅಂತ ಬಯಸ್ತಾರೆ. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಹಾಗೆ ಬೇಜಾರಾಗ್ಬಿಡ್ತಾರೆ. ಹಾಗೆ ಇವ್ರ ಲೈಫಲ್ಲಿ ಒಂದು ಲವ್ ಸ್ಟೋರಿ ಅಂತೂ ಇದ್ದೇ ಇರುತ್ತೆ, may be success or tragedy ಆ ಥರ. ಇದಾಗಿತ್ತು ಸಂಖ್ಯಾಶಾಸ್ತ್ರ ಎರಡರ ಸ್ವಲ್ಪ ಮಾಹಿತಿ. ಸೊ ಇನ್ನಷ್ಟು ಸಂಖ್ಯಾಶಾಸ್ತ್ರ ವಿಷಯ ತಿಳ್ಕೊಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹಾಗೆ ನೀವು ಯಾವ ದಿನದಲ್ಲಿ ಹುಟ್ಟಿದಿರೋ ಆ ದಿನನ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. Thank you. ನಾನು ಮೋಹನ್.